ಆ್ಯಕ್ಚುಲಿ ಸುಬ್ರಹ್ಮಣ್ಯ ಟು ಧರ್ಮಸ್ಥಳ ಮಿಡಲ್ ಇಲ್ಲಿ ಕೊಂಡು ರೈಲ್ವೆ ಸ್ಟೇಷನ್ಗೆ ಒಂದು 800 ಮೀಟರ್ಸ್ ಇದೆ. ನಡ್ಕೊಂಡು ಹೋಗ್ತಾ ಇದ್ದೀನಿ ಒಬ್ಬನೇ. ಹಾಂ, ಒಬ್ಬನೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೆನ್ನೆ ಇಲ್ಲಿಂದ ಧರ್ಮಸ್ಥಳ ಡೈರೆಕ್ಟ್ ಬಸ್ ಇತ್ತು, ಕುಕ್ಕೆಯಿಂದನೂ ಡೈರೆಕ್ಟ್ ಬಸ್ ಇದೆ ಇಲ್ಲಿಗೆ. ಸೊ ಟೈಮಿಂಗ್ಸು 12:30ಗೆ ಒಂದು ಬಿಡ್ತಾರೆ ಅಂತ ಹೇಳಿದರು ಕುಕ್ಕೆಯಿಂದ. ಬಟ್ ನಾನು ಬೇಗನೆ ಬಂದೆ, ಮಿಸ್ ಆಗಿ ಲೇಟ್ ಆದರೆ ಟ್ರೈನ್ 1:15ಗಿತ್ತು. ಸೊ ಅದಕ್ಕೋಸ್ಕರ ಬಂದ್ಬಿಟ್ಟೆ. ಸುಬ್ರಹ್ಮಣ್ಯ ರೋಡ್ಗೆ ಬಂದ್ವಿ. ಸುಬ್ರಹ್ಮಣ್ಯ ರೋಡ್ ಇವಾಗಂತೂ ಸಖತ್ತಾಗಿ ಮಾಡಿದ್ದಾರೆ ರೈಲ್ವೆ ಸ್ಟೇಷನ್ನ. ಫಸ್ಟು ಇಷ್ಟಿರಲಿಲ್ಲ, ಫುಲ್ಲು ಇಂಪ್ರೂವ್ಮೆಂಟ್ ಮಾಡಕ್ಕೆ ಬಿಟ್ಟಿದ್ದಾರೆ ಇವಾಗ. 1, 2, 3, ಆ ಕಡೆನೂ ಬಹುಶಃ 3 ಟ್ರ್ಯಾಕೇ ಇರಬೇಕು. ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಸಖತ್ತಾಗಿದೆ ರೈಲ್ವೆ ಸ್ಟೇಷನ್ ಮಾತ್ರ. ಇವಾಗ ಇನ್ನೂ ಮಾಡ್ತಿದ್ದಾರೆ, ಎಲ್ಲ ಕಟ್ತಿದ್ದಾರೆ. ಲೇಡೀಸ್ಗೆ ಮತ್ತು ಜೆಂಟ್ಸ್ಗೆ ಸಪ್ರೇಟ್ ಸಪ್ರೇಟ್ ಸ್ಟೇ ರೂಮ್ ಕೂಡ ಇಟ್ಟಿದ್ದಾರೆ.
ಎಲ್ರಿಗೂ ಸ್ವಾಗತ. ಆ್ಯಕ್ಚುಲಿ ನಾನಿರೋದು ಇವಾಗ ಕುಕ್ಕೆ ರೈಲ್ವೆ ಸ್ಟೇಷನಲ್ಲಿ. ಬಿಫೋರ್ ಇಷ್ಟು ಇರಲಿಲ್ಲ ಮಾತ್ರ, ಇವಾಗ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಮಾಡಿಬಿಟ್ಟಿದ್ದಾರೆ ಗುರು. ಸೊ ನಮ್ಮ ಟ್ರೈನ್ ಕೂಡ ಬರ್ತಿದೆ. ಸೊ ಹೊತ್ಕೊಂಡು ಒಳಗಡೆ ವೀಡಿಯೋ ತೋರಿಸ್ತೀನಿ ನಿಮಗೆ ಹೆಂಗಿದೆ ಟ್ರೈನು ಮತ್ತು ಜರ್ನಿ ಹೆಂಗಿರುತ್ತೆ ಈ ಕಾಡು ಒಳಗಡೆ. First time Sakleshpur to Bangalore, ಬನ್ನಿ ನೋಡೋಣ. ಗುರು ಎಲ್ರಿಗೂ ಸುಸ್ವಾಗತ. ಯಾಕಂದರೆ ನಾನಿವತ್ತು ನಿಮಗೆ entire Kukke to Bengaluru Vistadome journey ತೋರಿಸ್ತೀನಿ. ಆ ಪರಿಸರ ಜೊತೆ ಟ್ರೈನ್ ಜೊತೆ ಹೆಂಗಿರುತ್ತೆ ವ್ಯೂ ಅಂತ. ಸೊ ಎಲ್ಲರೂ ಟೈಮ್ ವೇಸ್ಟ್ ಮಾಡಿದ್ರೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಟ್ ಅಂತ ಬನ್ನಿ, ಎಲ್ಲ ಹಾಜರಿ ಆಗಿ. ಸೊ ಜರ್ನಿ ಸ್ಟಾರ್ಟ್ ಮಾಡೋಣ. ಇದು ನೀವು ನೋಡ್ತಾ ಇರೋದು ನಾನು ಇದ್ದಿದ್ದ ಬೋಗಿ. ಸೊ ಆ್ಯಕ್ಚುಲಿ ನಂದು ವಿಂಡೋ ಸೀಟ್ ಪಕ್ಕ ಕೂತಿದ್ದೆ. ಅದರಲ್ಲೂ ತುಂಬ ಕ್ಲೀನೆಸ್ ಮೇಂಟೈನ್ ಮಾಡಿದರು. ಸೊ ಸ್ವಲ್ಪ ಖಾಲಿ ಖಾಲಿನೇ ಇತ್ತು, ಬಟ್ ಎಲ್ಲ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲೇ ಕೂತಿರು, ಯಾರ್ಯಾರಿಗೆ ಎಲ್ಲೆಲ್ಲಿ ಇಷ್ಟ ಬೇಕು ಅಲ್ಲಲ್ಲೇ. ಯಾಕಂದರೆ ವ್ಯೂಸ್ ನೋಡೋಕ್ಕೆ ಯಾಕಡೆ ಬೇಕಾದ್ರೆ ತಿರುಗಿಸ್ಕೊಂಡು ಕೂತಿದ್ರು. ಇದು ನೋಡ್ತಾ ಇರೋದು ನಾನು ಕೂತಿದ್ದ ಜಾಗ. ಸೊ ಆ್ಯಕ್ಚುಲಿ ಚಾರ್ಜಿಂಗ್ ಪಾಯಿಂಟ್ಗೆ ಕೊಟ್ಟಿದ್ದಾರೆ, ಮತ್ತು ಏನಾದರೂ ಓದೋಕ್ಕೆ ಲ್ಯಾಪ್ಟಾಪ್ ಇಟ್ಕೊಳ್ಳೋಕ್ಕೆ ಟೇಬಲು, ಫೋಲ್ಡಬಲ್ ಟೇಬಲ್ ಕೂಡ ಕೊಟ್ಟಿದ್ದಾರೆ.
ಈ ತರ ಹಸಿರು ನೋಡ್ಬಿಟ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ. ಆದ್ರೂ ನಮ್ಗೆ ಈ ಹಸಿರು ಕಾಡುಗಳು ಇಷ್ಟಪಡೋರ್ಗಂತೂ, ನೇಚರ್ನ ಅನುಭವಿಸೋರು ಅಂದ್ರೆ ಮೀನ್ಸ್ ಖುಷಿ ಪಡೋರ್ಗಂತೂ ಇದೊಂಥರ ಸ್ವರ್ಗನೇ. ಆಕ್ಚುಲಿ ಅಲ್ಲಿಂದ ಇದು ಸ್ವಲ್ಪ ದೂರ, ಆ ಕುಕ್ಕೆಯಿಂದ ಸ್ವಲ್ಪ ದೂರ ಮುಂದೆ ಬಂದಿದ್ದೀನಿ. ಸೊ ಅದಾದ್ಮೇಲೆ ಅಲ್ಲೊಂದು ಸ್ಟಾಪ್ ಇತ್ತು. ಬಟ್ ಇದು ಗಾಡಿ ನಾನ್ ಸ್ಟಾಪ್ ಆದ್ರಿಂದ ಸೊ ಎಲ್ಲೂ ಸ್ಟಾಪ್ ಕೊಡ್ತಿರ್ಲಿಲ್ಲ, ಮೇನ್ ಮೇನ್ ಪಾಯಿಂಟ್ ಅಷ್ಟೇ ಕೊಡ್ತಿದ್ದು. ನಿಜ ಹೇಳ್ಬೇಕು ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ ಬಿಟ್ಟು ನೆಕ್ಸ್ಟ್ ಸ್ಟಾಪ್ ಕೊಟ್ಟಿದ್ದೆ ಸಕಲೇಶ್ಪುರ. ಸೊ ಈ ಮಿಡಲ್ ಅಲ್ಲಿ ಎಲ್ಲೂ ಸ್ಟಾಪ್ ಇಲ್ಲ. ಸೊ ಬೇಕಾದ್ರೆ ನೀವು ನೋಡ್ಬೋದು. ಆಕ್ಚುಲಿ ಈ ಕಾರ್ಡ್ ಎಂಟ್ರಿ ಆಯ್ತಿದ್ದಂಗೆ ಟ್ರೈನು ಆಟೋಮೆಟಿಕ್ ಆಗಿ ಸ್ಲೋ ಆಗ್ಬಿಡ್ತು, ಫಾಸ್ಟ್ ಆಗಿ ಹೋಗ್ಲಿಲ್ಲ, ಮತ್ತೆ ಫುಲ್ಲು ಸ್ಲೋಗೂ ಹೋಗ್ಲಿಲ್ಲ, ಒಂದ್ ಮೀಡಿಯಂ ಒಂದ್ ಅವರೇಜ್ ಆಗಿ ಹೋಗ್ತಿತ್ತು. ಹೆಂಗಿತ್ತು ಅಂದ್ರೆ ಒಳ್ಳೆ ಇವ್ರು ಕಾರ್ಡ್ ನೋಡ್ಲಿ ಅನ್ನೋ ರೇಂಜ್ಗೆ ಗಾಡಿ ಓಡಿಸ್ತವ್ರೇನೋ ಅಂತ ಆ ತರ ಖುಷಿ ಆಗ್ತಿತ್ತು ನನ್ಗೆ. ಮಾತ್ರ ಅದ್ಭುತವಾಗಿತ್ತು. ಸೊ ನೀವು ನೋಡಿ ಬೇಕಾದ್ರೆ ಈಗ ನಾನು ತೋರಿಸ್ತೀನಿ ಟ್ರೈನ್ ಒಳಗಡೆ ಎಲ್ಲರೂ ಯಾವ ರೀತಿ ಫೋಟೋ ಶೂಟ್ ಮಾಡ್ತಿದ್ದಾರೆ ಅಂತ. ಯಾಕಂದ್ರೆ ಆ ತರ ವ್ಯೂ ಇದೆ ನೋಡಿ. ಈಗಾಗಲೇ ಟರ್ಮಿನಲ್ ಬಂತು, ಮತ್ತೆ ಟರ್ಮಿನಲ್ ಸ್ಕಿಪ್ ಮಾಡಿದ್ದೀನಿ ನೋಡಿ. ಈ ತರ ಇದ್ರೆ ಯಾರು ಗುರು ಸುಮ್ನೆ ಖುಷಿ ಪಡಲ್ಲ. ಅದ್ ನೋಡು ಗುರು, ಅದು ಬೆಟ್ಟ ಒಳ್ಳೆ ಮಾದೇವಪ್ಪನ ಬೆಟ್ಟಕ್ಕೆ ಹೋದಂಗ ಐತೆ, ಅದ್ ಸಗದಾಗೈತೆ ಮಾತ್ರ. ಇವಾಗ ಇಲ್ಲಿ ಈ ಕಾಡಲ್ಲೂ ಅಲ್ಲಲ್ಲಿ ಚಿಕ್ಕ ಚಿಕ್ಕ ಮನೆಗಳಿತ್ತು. ಸೊ ಮನೇಲಿ ಜನರು ಕೂಡ ವಾಸವಾಗಿದ್ರು ಗುರು, ಅದು ಇನ್ನೊಂದು ವಿಶೇಷತೆ. ಯಪ್ಪ ಅದ್ ಹೆಂಗ್ ಅವರು ನನ್ಗಂತೂ ಗೊತ್ತಿಲ್ಲ, ಬಟ್ ಅವ್ರ ಧೈರ್ಯಕ್ಕೊಂದು ಸೆಲ್ಯೂಟ್ ಗುರು, ಸಖತ್ತಾಗಿತ್ತು ಮಾತ್ರ. ನೋಡಿ ಈಗ ಇಲ್ಲಿ ಸ್ವಲ್ಪ ದೂರ ಹೋದ್ರೆ ಅಲ್ಲೊಂದ್ ಮನೆ ಇತ್ತು. ಆಕ್ಚುಲಿ ನೀವು ಎರಡು ಮನೆ ಹಿಂದೆ ಹೋಗ್ತು. ಇದು ಟರ್ಮಿನಲ್ 2 ಬಿಟ್ಟು ಆಚೆ ಬಂದೆ ಗುರು, ಸ್ವರ್ಗ ಗುರು. ನೀರ್ ನೋಡ್ ಗುರು, ಕಾಡಲ್ಲಿ ನೀರ್ ಹರಿತಾ ಇದ್ರೆ ನಾವೇ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬಿಟ್ಟು ಅಲ್ಲೇ ನಾವೇ ನದಿ ದಾಟ್ತಾ ಇದೀವಿ ಅನ್ನೋ ಫೀಲಿಂಗ್ ಆಗುತ್ತೆ. ಆ ತರ ಐತೆ ಫುಲ್ಲು ಕಾಡು, ನೀರು, ಮಳೆ, ಹಸಿರು, ಈ AC ಗಾಡಿ, ಈ ಹಸಿರು ಕಾಡು, ಈ ಸುಂದರವಾದ ಜಾಗ, ಈ ಹರಿಯೋ ತೊರೆ ಜರಿ, ಅಬ್ಬಾ ಇನ್ನೇನ್ ಬೇಕು ಗುರು, ಟ್ರೆಕ್ಕಿಂಗ್ ತರ ಆಯ್ತು. ನೋಡಿ ಗುರು, ನಮ್ ಕಾವೇರಿ ಹರ್ದಂಗ್ ಹರಿತಾ ಐತೆ ನೀರು. ಆಕ್ಚುಲಿ ಇದು ಕುಕ್ಕೆಗೆ ಹೋಗೋ ನೀರಂತೆ, ಕುಕ್ಕೆಲಿರೋ ನದಿ ಇದೆಯಲ್ಲ ಅದಕ್ಕೆ ಇದು ಸೇರ್ಕೊಳ್ಳೋದಂತೆ. ಮಾತ್ರ ನಿಜ ಹೇಳ್ಬೇಕು ಅಂದ್ರೆ ಸೂಪರ್ ಗುರು. ಇವನ್ ನಾನ್ ಬರ್ತಾ ನೋಡ್ದೆ ಲಾಸ್ಟ್ ಟೈಮ್ ಗುಡ್ಡ ಕುಸಿತ ಆಗಿತ್ತಲ್ಲ, ಗುಡ್ಡ ಕುಸಿತ ಆಗಿ ಲಾಸ್ಟ್ 3 ಡೇಸ್ ಏನೋ ಲಾಸ್ಟ್ ಟೈಮ್ ಮಳೆ ಬಂದಾಗ ಸ್ಟಾಪ್ ಮಾಡಿದ್ರಲ್ಲ, ಇವನ್ ಅದು ಕೂಡ ನೋಡ್ದೆ. ಅಲ್ಲೆಲ್ಲ ಸ್ವಲ್ಪ ಮಣ್ಣೆಲ್ಲ ಬಗ್ದು ಸೊ ಡೈವರ್ಟ್ ಮಾಡಿದ್ರು, ನೀರು ಹೋದ್ರೆ ಬಂದು ಹೋಗಿ ಗುಡ್ಡ ಕುಸಿದೆಲ್ಲ ನಾನು ನೋಡ್ದೆ. ಮತ್ತೆ ಇನ್ನೊಂದ್ ಏನು ಅಂದ್ರೆ ಆ ಕಡೆ ಈ ಕಡೆ ಬಂಡೆಗಳೆಲ್ಲ ಸಿಕ್ಕಾಪಟ್ಟೆ ಕೊರ್ಮಾರಿದ್ದಾರೆ ಮಾಡಿದ್ದಾರೆ ರೋಡ್ನ, ಓಕೆನಾ. ಬಟ್ ಅದು ಎಷ್ಟು ಸೇಫ್ಟಿಯಾಗಿ ಮಾಡಿದ್ದಾರೆ ಅಂದ್ರೆ ಮೇಲಿಂದ ಒಂದ್ ಸಣ್ಣ ಜಲ್ಲಿ ಕಲ್ ಬಿದ್ರು ಕೂಡ ಟ್ರ್ಯಾಕ್ ಮೇಲೆ ಬೀಳಲ್ಲ, ಯಾಕಂದ್ರೆ ಫುಲ್ಲು ಏಕ ಕಬ್ಬಣ ಹಾಕಿ ಜಾಲರಿ ಹಾಕಿ ಸೊ ಫುಲ್ ಸೇಫ್ಟಿಯಾಗಿ ಮಾಡಿದ್ದಾರೆ. ಮಾತ್ರ ಅದಂತೂ 100% ಸೇಫ್ಟಿ ಇಲ್ಲಿ ಪಕ್ಕ ಮಾಡಿದ್ದಾರೆ. ಯಾಕಂದ್ರೆ ಗಾಡಿ ರನ್ನಿಂಗ್ ಅಲ್ಲಿ ಇದ್ದಾಗ ಮೇಲಿರೋದು ಯಾವ್ದೋ ಕಲ್ಲು ಬಿದ್ದ್ಬಿಡ್ಬೋದು, ಸೊ ಯಾರಿಗೂ ಗೊತ್ತಿರೋಲ್ಲ, ಅದಕ್ಕೋಸ್ಕರ ಕಬ್ಬಣ ಹಾಕಿ ಜಾಲರಿ ಹಾಕಿ ಮಾಡಿದ್ದಾರೆ. ನೋಡಿ ಈ ತರ ಎಲ್ಲ ನೀವು ನೋಡ್ಬೋದು. ಅಲ್ಲಲ್ಲೇ ಮನೆಗಳಿದೆ, ಆ ಕಾಡಲ್ಲೂ ಕೂಡ ಇದೆ, ತುಂಬಾ ಸಖತ್ತಾಗಿದೆ. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಪರಿಸರ ಎಲ್ಲ.
ಇದು ನಮ್ಮ ಟ್ರೈನ್ನ ಒಳ ಜಾಗ. ಸೊ ಅಪ್ ಟು Sakleshpura ತನಕ ಸ್ವಲ್ಪ ಸೀಟ್ ಖಾಲಿನೇ ಇತ್ತು. ನನ್ನ ಸೀಟ್ ಪಕ್ಕನೂ ಒಂದು ಸೀಟ್ ಖಾಲಿ ಇತ್ತು. ಅದ್ ಮುಂದೆ ಫ್ರಂಟಲ್ಲಿ ಎರಡಿತ್ತು. ನೋಡಿ, ಇವ್ರು ಹೆಂಗ್ ಬೇಕಂಗ್ ಡೈರೆಕ್ಷನ್ ತಿರುಗಿಸ್ಕೊಂಡಿದ್ದಾರೆ. ಸೊ ನೀವು ಈ ಕಡೆ ಕಾರ್ ತಿರುಗಿಸ್ಕೊಬೋದು, ನಿಮ್ಗೆ ಯಾವ ಕಡೆಗೆ ಬೇಕು ಪರಿಸರನ ಯಾವ ಕಡೆಗೆ ನೋಡ್ಬೇಕು ತಿರುಗಿಸ್ಕೋತಾರಿ, ಕುತ್ಕೋತಾರಿ, ಪರಿಸರ ನೋಡ್ತಾರಿ, ಮನ್ಸಿಗೆ ಖುಷಿ ಪಡಿಸ್ತಾ ಇರಿ. ಆಕ್ಚುಲಿ ಇನ್ನೊಂದು ಟರ್ಮಿನಲ್ ಬಂದೋಯ್ತು. ಸೊ ಇದು ಮುಂದೆ ಹೋದ್ರೆ ಇದಕ್ಕೆ ಸಪ್ರೇಟಾಗಿ ಲಗೇಜ್ ಸ್ಪೇಸ್ ಕೊಟ್ಟಿದ್ದಾರೆ. ನೀವೇನಾದ್ರೂ ದೊಡ್ಡ ದೊಡ್ಡ ಬ್ಯಾಗು ಸೂಟ್ ಕೇಸ್ ಏನಾದ್ರು ತಂದಿದ್ರೆ ಬೇಕಾದ್ರೆ ಅಲ್ಲಿ ನೀವು ಸ್ಟೋರ್ ಮಾಡ್ಬೋದು. ಸೊ ಇಲ್ಲಿ ನೋಡಿ, ಅಲ್ಲೊಂದು ಬಾಗಿಲು ಕಾಣಿಸ್ತಿದೆ, ಅದು ನೆಕ್ಸ್ಟ್ ಡೋರ್ಗೆ ಕನೆಕ್ಟಿವಿಟಿ, ಓಕೆನಾ? ಸೊ ನೆಕ್ಸ್ಟ್ ಡೋರ್ಗೆ ಕನೆಕ್ಟಿವಿಟಿ ಆಕ್ಚುಲಿ ಅದನ್ನೇ ಎಲ್ಲ ಹಿಂಗೆ ಜಸ್ಟ್ ಪ್ರೆಸ್ ಮಾಡಿದ್ರೆ ಓಪನ್ ಆಗ್ಬಿಡುತ್ತೆ. ನಾನೀಗ ನಿಮ್ಗೆ ವಿಂಡೋ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದು ವ್ಯೂ, ಇದು ಲಗೇಜ್ ಪಾಯಿಂಟ್. ಇದೇನಿದೆ ಇದು ಆಂಟಿ ನಿಂತಿದ್ದಾರಲ್ಲ, ಇದು ಲಗೇಜ್ ಪಾಯಿಂಟು. ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಡೋರ್ ಓಪನ್ ಆಗುತ್ತೆ. ಸೊ ಡೋರ್ ಓಪನ್ ಆಗುತ್ತೆ. ಸೊ ನೀವೀಗ ಹೋಗ್ಬೋದು, ರಾಜಾದಿ ರಾಜ ಮಾರ್ಗದ ಥರ ಹೋಗಿ ಮತ್ತೆ ನಿಮ್ಮ ಜಾಗ ಸೇರ್ಕೋಬೋದು. ಇನ್ನೊಂದೇನು ಅಡ್ವಾಂಟೇಜ್ ಅಂದ್ರೆ, ಸೊ ಇಲ್ಲಿಗೆ ಗಲೀಜ್ ಕೂಡ ನೀವು ಗಲೀಜ್ ಏನಾದ್ರು ವೇಸ್ಟ್ ಕೈಲಿ ಇಟ್ಕೊಂಡೇ ಇರ್ಬೋದು, ಅವರೇ ಬಂದು ಹಾಕ್ಸ್ಕೋತಾರೆ. ನಾನೀಗ ವಾಶ್ರೂಮ್ ಬಂದಿದ್ದೀನಿ, ವಾಶ್ರೂಮ್ ತೋರಿಸ್ತೀನಿ ಹೆಂಗಿದೆ ಅಂತ. ಗುರು, ವಾಶ್ರೂಮಲ್ಲಿ ಬಿಸಿನೀರು ಬರ್ತಿತ್ತು ಗುರು ಅವತ್ತು, ನೀವು ನಂಬಲ್ಲ, ಬಿಸಿನೀರು ಬರ್ತಿತ್ತು. ನೋಡಿ, ನನ್ ಕಾಲ್ ಮುಟ್ಟಕ್ಕೆ ಭಯ ಆಯ್ತಿದೆ, ಯಾಕಂದ್ರೆ ಫಸ್ಟ್ ಮುಟ್ತೆ ಸುಡ್ತು, ಮತ್ತೆ ಸುಟ್ಬಿಟ್ರೆ ಆಯ್ತು ಅಂತ ಬಿಸಿನೀರು ಬರ್ತಿತ್ತು. ಸೊ ಎಲ್ಲ ಸೆನ್ಸರ್ಗಳು ನಾವು ಜಸ್ಟ್ ಹಿಂಗ್ ನೀರು ಹೊಡ್ಬಿಟ್ಟು ಆಟೋಮೆಟಿಕ್ ಅದೇ ಆಫ್ ಆಗುತ್ತೆ. ಒಂದು ಇಷ್ಟು ಸೆಕೆಂಡ್ ಅಂತ ಸೆಟ್ ಮಾಡಿರ್ತಾರೆ.
ಆಫ್ ಆಗ್ತೈತೆ ಗುರು, ಬೆಂಕಿ.
ಸೊ ಅಷ್ಟು ಸೆಕೆಂಡ್ ಆಗ್ತಿದಂಗೆ ಅದು ಆಟೋಮೆಟಿಕ್ ಆಗಿ ಆಫ್ ಆಗ್ಬಿಡುತ್ತೆ. ಸಖತ್ತಾಗಿ ಎಲ್ಲ ಇಂಪ್ಲಿಮೆಂಟ್ ಮಾಡಿದ್ದಾರೆ. ನಾನು ಇವ್ರ ಹತ್ರ ಕೂಡ ಹೇಳ್ದೆ ಪಾಪ, ಅಲ್ಲಿ ಹೌಸ್ ಕೀಪಿಂಗ್ ಅವ್ರ ಹತ್ರ, ಅವ್ರು ಹೇಳಿದ್ರು, ಅವ್ರ ಹತ್ರ ಮಾತಾಡಿಸ್ದೆ. ಸೊ ಸ್ವಲ್ಪ ಬ್ಯುಸಿ ಇದ್ರು, ಅಷ್ಟು ಮಾತಾಡ್ಸಕ್ ಆಗ್ಲಿಲ್ಲ. ನೋಡಿ, ಬೇಕಾದ್ರೆ ಈಗ ನೀರು ಅದು ಹಂಗೆ ಆಫ್ ಆಗುತ್ತೆ. ಯಾಕಂದ್ರೆ ಟ್ರೈನಲ್ಲಿ ನೀರು ಬಿಟ್ಬಿಟ್ಟು ಹೋಗ್ಬಿಡೋದು ಸಾಮಾನ್ಯ ಇರ್ಬೋದೇನೋ. ಸೊ ಅದಕ್ಕೋಸ್ಕರ ಒಂದೊಂದು ಈ ತರ ಏನ್ ಸೆನ್ಸಾರ್ ಇಟ್ಟಿದ್ದಾರೆ, ಒಂದೊಂದು ನಾವೇ ಮ್ಯಾನ್ಯುಯಲ್ ಆಗಿ ಮಾಡ್ಬೇಕು. ಇವ್ರು ನೋಡಿ, ಇವರು ಆಕ್ಚುಲಿ ಕ್ಲೀನ್ ಮಾಡ್ತಾನೆ ಇರ್ತಾರೆ. ಹೌಸ್ ಕೀಪಿಂಗ್ ಅವರು ಒರೆಸ್ತಾ ಇರ್ತಾರೆ ನೆಲನ. ಮತ್ತೆ ಏನಾದ್ರು ನಮ್ಮ ಹತ್ರ ಡಸ್ಟ್ಬಿನ್ ಹಾಕೋದಿದ್ರೆ ಅವರೇ ಬಂದು ಕಲೆಕ್ಟ್ ಮಾಡ್ಕೋತಾರೆ. ಸೊ ಜೊತೆಗೆ ಓಡಾಡ್ತಿರ್ತಾರೆ ಇಲ್ಲೂನು. ಬಟ್ ಇಲ್ಲಿ ಬೇರೆ ಯಾರು ಬರಲ್ಲ, ಇದಕ್ಕೆ ಅಂತಾನೆ ಇಬ್ರು ಇಟ್ಟಿರ್ತಾರೆ. ಸೊ ಇವನ್ ಇದ್ರ ಒಳಗಡೆ ಕ್ಯಾಂಟೀನ್ ಕೂಡ ಇದೆ. ನಾನು ಅದ್ರ ನಿಮ್ಗೆ ಮುಂದಿನ ವಿಡಿಯೋಗಳು ತೋರಿಸ್ತೀನಿ. ಇವ್ ಬೇಕಾದ್ರೆ ಇವಾಗ ತೋರಿಸ್ತೀನಿ ನೋಡಿ. ಇವಾಗ ಹೋಗ್ತಾ ಇದೀನಲ್ಲ ನಾನು. ಸೊ ಇದು ಒಂದು ಡೋರು ಓಪನ್ ಆಯ್ತು. ಸೊ ಹೋದ್ರೆ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಇದ್ದಾರೆ ನೋಡಿ, ಬ್ಲೂ ಕಲರ್ ಶರ್ಟ್ ಇವರು. ಇಲ್ಲಿ ಕ್ಯಾಂಟೀನ್ ಇದೆ ನೋಡಿ, ಇದು ಕ್ಯಾಂಟೀನು.
ಇಲ್ಲಿ ಇಟ್ಕೊಂಡಿದ್ದೀರಾ?
ಇಲ್ಲಿ ಜ್ಯೂಸು ಎಲ್ಲ ಇದೆ.
ಎಸ್ ಸರ್. ಬಾಯ್ ಕ್ಯಾಂಟೀನ್ ಎಲ್ಲ ಇಟ್ಟವ್ರೆ.
Chips, biscuit, juice, coffee, tea, everything.
TV मिलता अभी मिलते
एक चिप्स डालो। सब्सक्राइब करो, एंजॉय करो। तुम्हारा नाम?
मेरा नाम अनूप।
अनु। इधर यूपी आ गया।
मैं यूपी आगरा।
इधर से बेंगलुरु ना?
इधर से।
Thank you.
Okay, thank you.
Actually ಅವ್ರು ಕೇಳಿದ್ರು ಏನ್ ವಿಡಿಯೋ ಏನೋ ಯೂಟ್ಯೂಬ್ ಚಾನಲ್ ಇದೆಯಾ ಅಂತ ಗೆಸ್ ಮಾಡಿದ್ರು. ಸೊ ಇದೆ ಅಂದೆ, ಮತ್ತೆ ಜೊತೆಗೆ ಹೇಳಿ ಸಬ್ಸ್ಕ್ರೈಬ್ ಆಗ್ತೀನಿ ಅಂತ ಕೂಡ ಹೇಳಿದ್ರು. ಹೇಳ್ದೆ ಸಬ್ಸ್ಕ್ರೈಬ್ ಕೂಡ ಆದ್ರು. ತುಂಬಾ ಖುಷಿ ಆಯ್ತು, ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಖುಷಿ ಆಯ್ತಿದೆ. ಎಲ್ಲೇ ಒಂದ್ ಕಡೆ ಹೋದ್ರೆ ಏನೋ ಒಂದ್ ರೆಕಗ್ನೈಸ್ ಆದ್ರೆ ತುಂಬಾ ಖುಷಿ ಆಗುತ್ತೆ. ನೋಡಿ, ನಾನು ಹೇಳಿದ್ನಲ್ಲ ಅವಾಗಲೇ ಕ್ಲೀನಿಂಗ್ ಮಾಡ್ತಾರೆ ಅಂತ. ಸೊ ತಗೊಂಡ್ ಹೋಗ್ತಾರೆ ಅವರು. ಏನಾದ್ರು ಇದ್ರೆ ಕವರ್ಗೆ ಹಾಕ್ಬೋದು, ಇಲ್ಲ ನೀವೇ ಎದ್ದು ಬಂದು ಹಾಕಂಗಿದ್ರು ಹಾಕ್ಬೋದು, ಇಲ್ಲ ಅವ್ರು ಬರೋದಕ್ಕೆ ವೆಯ್ಟ್ ಮಾಡಿ ಬೇಕಾದ್ರೆ ಅವ್ರಿಗೂ ಕೂಡ ನೀವು ಹಾಕ್ಬೋದು, ಆ ಥರ ಏನಿಲ್ಲ. ಸೊ ನಾನು ಇವಾಗ ಇನ್ನೊಂದು ರೂಮ್ಗೆ ಎಂಟ್ರಿ ಆಗ್ತಾ ಇದ್ದೀನಿ. ಎಂಟ್ರಿ ಆಗಿ ಅಲ್ಲಿ ಹೋಗಿದ್ನಲ್ಲ ಕ್ಯಾಂಟೀನ್ ಮುಗಿಸ್ಕೊಂಡು ಮತ್ತೆ ನಮ್ಮ ಪ್ಲೇಸ್ ಬರ್ತಾ ಇದ್ದೀನಿ ಕೂತ್ಕೊಳ್ಳೋಕೆ. ಸೊ ಬಂದು ಇಲ್ಲಿ ಕೂತ್ಕೊಳ್ಳೋದಷ್ಟೇ. ಇವಾಗ ನಾನು ಸುಮ್ಮನೆ ಜಸ್ಟ್ ಒಂದು ವಿಡಿಯೋ ಮಾಡೋಣ ಅಂತ ಎದ್ದು ಹೋಗಿದ್ದಷ್ಟೇ, ಬೇಕಾದ್ರೆ ಅವರೇ ತಗೊಂಬಂದು ಕೊಡ್ತಾರೆ, ಅದ್ರಲ್ಲಿ ಏನಿಲ್ಲ. ಸೊ ಖುಷಿ ಆಯಿತು. ನಾನು ನಿಮ್ಗೆ ಇನ್ನೊಬ್ರನ್ನ ಹೇಳ್ತೀನಿ, ತೋರಿಸ್ತೀನಿ ನೋಡಿ. TC ಸಾಹೇಬ್ರು.
Nagu, NAGU GU. ಹಾಂ
ಇದೇನಾ?
ಹಾಂ. ಆ್ಯಕ್ಚುಲಿ ನಾನು ಸರಿಯಾಗಿ ಆಕ್ಟಿವ್ ಇಲ್ಲ. ಸೂರ್ಯ, ತುಂಬ ಹೃದಯದ ಧನ್ಯವಾದಗಳು.
ಸಬ್ಸ್ಕ್ರೈಬ್ ಮಾಡಿದೆ.
ಆ್ಯಕ್ಚುಲಿ ಆಫೀಸಲ್ಲಿ ಫ್ರೀ ಇದ್ದಾಗ ಹೋಗ್ತೀವಿ ಅಷ್ಟೆ.
ಏನು ಕೆಲಸ? ಎಲ್ಲಿ ಕೆಲಸ ಮಾಡೋದು?
ನಾನು ಬ್ಯಾಂಗ್ಳೂರಲ್ಲಿ. ನಿಮ್ಮ ಹೆಸರು
ಬೇಡ ಬೇಡ,
ಹೇಳಿ ಸರ್, ಇರಲಿ.
ಬೇಡ, ಡ್ಯೂಟಿಯಲ್ಲಿ.
ನಿಮ್ಮ ಹೆಸರು ಹೇಳಿ ಆಯಿತು.
ಹಾಂ, ನನ್ನ ಹೆಸರು ಅರುಣ್.
ನಿಮ್ಮ ಹೆಸರು? ಆ್ಯಕ್ಚುಲಿ ನಮ್ಮ ಫ್ರೆಂಡ್ಸು ಇದ್ದಾರೆ ಆಫೀಸಲ್ಲಿ ಕೇರಳದಲ್ಲಿ ಎಷ್ಟೊಂದು ಜನ. ಸೊ ರಂಗಿತ್ ಅಂತ ಒಬ್ಬಿದ್ದಾನೆ.
ಅಂಕಿತಾ.
ಇನ್ನೊಬ್ಬರು ಬಂದು ಇಲ್ಲಿ ಕರ್ನಾಟಕ ಬಾರ್ಡ್ರ್ ಇದೆಯಲ್ಲ, ಕರ್ನಾಟಕ ಕೇರಳ ಬಾರ್ಡ್ರು,
ಕಾಸರಗೋಡು ಸೈಡಾ?
ಕಾಸರಗೋಡು ಒಬ್ಬಿದ್ದಾರೆ.
ಹಾಂ.
ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮ್ ಹೋಗಿದ್ವಿ ಕೇರಳಕ್ಕೆ. ಯಾವ್ದಪ್ಪ ಹೆಸರೇ ಗೊತ್ತಿಲ್ಲ ನನಗೆ.
ಆಕ್ಚುಲಿ ನಾನು ಮತ್ತೆ TC ಸಾಹೇಬ್ರು ತುಂಬಾ ಹೊತ್ತು ಮಾತಾಡಿದ್ವಿ. ಪಾಪ ಒಳ್ಳೆ ವ್ಯಕ್ತಿ, ಎಷ್ಟು ಚೆನ್ನಾಗಿ ಮಾತಾಡ್ಸ್ತಿದ್ರು ಅಂದ್ರೆ. ಅಂದ್ರೆ ನಾನು ಕೇಳ್ದೆ ರಿಲೇಟೆಡ್ ವರ್ಕು ಯಾವ ತರ ಏನು ಎಲ್ಲ, ಪಾಪ ಎಲ್ಲ ಹೇಳ್ತಾ ಇದ್ರು. ಮತ್ತೆ ಅವರು ಕೂಡ ನನ್ನ ಏನೇನ್ ಮಾಡ್ತೀರಾ ಕೆಲಸ ಹೆಂಗೆ ಏನು ಎಲ್ಲ ಚೆನ್ನಾಗಿ ಬರ್ತಾರ, ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ನನ್ಗೆ ಫಸ್ಟ್ ಟೈಮ್ ಈ ತರ ಎಕ್ಸ್ಪೀರಿಯನ್ಸ್ ಆಗಿದ್ದು. ರೈಲಲ್ಲಿ ಕೂಡ ಒಬ್ಬ ವ್ಯಕ್ತಿ ಹಿಂಗ್ ಬಂದು ಲೈಕ್ ಹೆಂಗೆ ಅಂದ್ರೆ, ಸೊ ಎಂಪ್ಲಾಯ್ ಬಂದು ಈ ತರ ಮಾತಾಡ್ಸ್ತಾರೆ ಅಂದ್ರೆ ಖುಷಿ ಆಗುತ್ತೆ. ಸೊ ಈ ತರ ಇದ್ರೆ ತುಂಬಾ ಚೆನ್ನಾಗೂ ಇರುತ್ತೆ. ಯಾಕಂದ್ರೆ ಆಕ್ಚುಲಿ ಅವರು ಕೇರಳದವರು, ಬೇಸಿಕಲಿ ಅವ್ರು ಕೇರಳದವರು. ಅವ್ರ ನೇಟಿವ್ ಬಂದು 5 ಇಯರ್ ಇಂದ ಜಾಬ್ ಮಾಡ್ತಿದಾರಂತೆ, ಬ್ಯಾಂಗ್ಳೂರಲ್ಲಿ ಸ್ಟೇ ಇರೋದು. ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದ್ರು. ಅದಾದ್ಮೇಲೆ ಮತ್ತೆ ಇನ್ನೊಂದು ರೌಂಡ್ ಟಿಕೆಟ್ ಹೋದ್ರು. ಅದಾದ್ಮೇಲೆ ನನ್ನ ಪಕ್ಕ ಬಂದು ಇನ್ನೊಬ್ರು ಕುತ್ಕೊಂಡ್ರು. ಸೊ ಅದಾದ್ಮೇಲೆ ಅವರು ಸ್ವಲ್ಪ ಈ ಕಡೆ ಬರ್ಲಿಲ್ಲ ಅಷ್ಟೇ, ಇಲ್ಲ ಬರ್ತೀನಿ ಅಂತಾನೆ ಹೇಳ್ಬಿಟ್ಟು ಹೋಗಿದ್ರು ಪಾಪ. ಸೊ ನೀವು ನೋಡ್ತಾ ಇರೋದು ಇವಾಗ ಹತ್ತತ್ರ ಅರ್ಧ ಹಿಂದೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ, ಅರ್ಧ ಮುಂದೆ ಸಕಲೇಶ್ಪುರಕ್ಕೆ. ಸೊ ಮಾತ್ರ ಲೆಫ್ಟ್ ಸೈಡ್ ಅಲ್ಲಿರೋ ಬೆಟ್ಟಗಳು, ರೈಟ್ ಸೈಡ್ ಅಲ್ಲಿರೋ ಕಲ್ ಬಂಡೆಗಳು ನೋಡ್ತಾ ಇದ್ರೆ ಮಸ್ತಾಗಿರ್ತಿತ್ತು. ಇದು ಕೂಡ ಬಂಡೆ ಕೊರತೆ ಮಾಡಿರೋದು ಟರ್ಮಿನಲ್ಲು. ಎಷ್ಟನೇ ಇದು ಕೌಂಟ್ ಅಂತೂ ಗೊತ್ತಿಲ್ಲ. ಒಂದೊಂದು 800 ಮೀಟರ್ಸ್ ಇದೆ, ಒಂದೊಂದು 600 ಮೀಟರ್ಸ್ ಇದೆ, ಒಂದೊಂದು 1.5 ಕಿಲೋಮೀಟರ್ ಇದೆ, ಒಂದೊಂದು 2 ಕಿಲೋಮೀಟರ್ ಕೂಡ ಇದೆ. ಆದ್ರೆ ಒಳಗಡೆ ಹೋದಾಗ ಮಾತ್ರ ಜನ ಹೆಂಗ್ ಕಿರ್ಚ್ಕೊಂಡ್ರು. ಈ ಕಡೆಯಿಂದ ಹೋಗ್ತಾ ಅಂದ್ರೆ ಬೆಂಗಳೂರು ಟು ಕುಕ್ಕೆ ಹೋಗ್ತಾ ಜನ ಒಳಗಡೆ ಎಂಟ್ರಿ ಆಗ್ತಿದಂಗೆ ಹೆಂಗ್ ಕಿರ್ಚ್ಕೊಂಡು ಅಂದ್ರೆ, ಈ ಥಿಯೇಟರ್ ಯಾರಾದ್ರೂ ಅವ್ರಿಗೆ ಇಷ್ಟ ಆಗಿರೋ ಹೀರೋಗಳು ಬಂದಾಗ ಕಿರ್ಚ್ಕೋತಾರಲ್ಲ, ಆ ರೇಂಜ್ಗೆ ಕಿರ್ಚ್ಕೋತಿದ್ರು. ಚೆನ್ನಾಗಿತ್ತು. ಬಟ್ ಈ ಕಡೆಯಿಂದ ಬರ್ತಾ ಇಲ್ಲ, ಸೊ ಇದೊಂಥರ ಯಾರು ಎಲ್ಲ ಸೈಲೆಂಟ್ ಆಗಿ ಕುತ್ಕೊಂಡು ಪರಿಸರ ನೋಡ್ತಾ ಇದ್ರು ಅಷ್ಟೇ, ಶಾಂತವಾಗಿ ಪರಿಸರ ನೋಡ್ತಾ ಇದ್ರು. ನಾವು ಅದನ್ನೇ ಪರಿಸರ ನೋಡ್ತಾ ಇದ್ವಿ. ಸೊ ಟರ್ಮಿನಲ್ ಇಂದ ಆಚೆ ಬಂದ್ವಿ. ಮತ್ತೆ ನಿಮ್ಗೆ ಸ್ವರ್ಗಕ್ಕೆ ಸ್ವಾಗತ. ಜೊತೆಗೆ ಹಂಗೆ ನಾನು ಅಲ್ಲಲ್ಲೇ ಕುತ್ಕೊಂಡು ಸುಮ್ಮನೆ ಮೊಬೈಲ್ ಯೂಸ್ ಮಾಡ್ತಿದ್ದೆ ಟರ್ಮಿನಲ್ ಬಂತು ಅಂತ. ಇಲ್ಲೊಂದು ಪೈಪ್ ಹಾಕಿದ್ರು ಗುರು, ಈ ಪೈಪಲ್ಲಿ ನೀರು ಕೂಡ ಹೋಗ್ತಿತ್ತು ಇಲ್ಲಿ. ಏನಕ್ಕೆ ಪೈಪ್ ಹಾಕಿದ್ರು ನನಗೂ ಗೊತ್ತಿಲ್ಲ, ಬಟ್ ಪೈಪ್ ಅಂತೂ ಹಾಕಿದ್ರು. ಹತ್ತತ್ರ ಸಕಲೇಶ್ಪುರದ ಹತ್ರ ಯಾರೋ ಭತ್ತ ಬೆಳೆದಿದ್ರು, ಜೊತೆಗೆ ಅಡಿಕೆ ತೋಟ ಎಲ್ಲ ಜೋರಾಗಿತ್ತು. ಯಾರೋ ದೊಡ್ಡ ದೊಡ್ಡ ಮನೆಯವ್ರು ಇರ್ಬೇಕು, ಏನಂತಾರದ ಜೋರಾಗಿ ಜಮೀನ್ ಮಡಗಿರೋರು, ಯಾಕಂದ್ರೆ ಫುಲ್ ಸಖತ್ತಾಗಿ ಮಡಗಿದ್ರು ತೋಟನ. ಹತ್ತತ್ರ ಸಕಲೇಶ್ಪುರ ಬರ್ತಾ ಇದೀವಿ. ಸಕಲೇಶ್ಪುರನು ಸ್ವರ್ಗನೇ ಗುರು, ಫುಲ್ ಪರಿಸರ, ಹಸಿರು, ಮರ ಗಿಡ ಕಾಡೆ. ಸಕಲೇಶ್ಪುರದನ್ನೇ ಸ್ಟಾರ್ಟು ಅಂತಾರೆ, ಸಕಲೇಶ್ಪುರಕ್ಕೆ ಏನು ಎಂಟ್ರಿ ಆಗಿಲ್ಲ.
ಇನ್ನೂ ಸ್ವರ್ಗ ಮುಗ್ದಿಲ್ಲ. ಸೊ ನೀವು ನೋಡ್ಬೋದು ಯಾವ ರೀತಿ ಜನ ಕೆಲಸ ಮಾಡ್ತಿದ್ದಾರೆ ಇಲ್ಲೆಲ್ಲ. ಅಂದ್ರೆ ಇನ್ನೊಂದು ಹೇಳೋದು ಮತ್ತೆ ನಾನು ನಿಮ್ಗೆ, ರೈಲಲ್ಲಿ ಏಕ ಟ್ರ್ಯಾಕಲ್ಲಿ ಹೆಂಗೆ ಅಂದ್ರೆ ಅಲ್ಲಲ್ಲಿ ಅಲ್ಲಲ್ಲೇ ಸ್ವಲ್ಪ ಜನ ಕೆಲಸ ಮಾಡ್ತಾನೆ ಇರ್ತಾರೆ. ಅಲ್ಲಿ ಆ ಕಾಡೊಳಗೂ ಕೂಡ ಅವ್ರು ಹೋಗಿ ಕೆಲಸ ಮಾಡ್ತಿರ್ತಾರೆ. ಯಾಕಂದ್ರೆ if in case any track ಹತ್ರ ಏನಾದ್ರು ಎಮರ್ಜೆನ್ಸಿ ಬತ್ತು ಅಂದ್ರೆ ಮಿಡಲ್ ಅಲ್ಲಿ ಹೋಗಕ್ಕಾಗಲ್ವಲ್ಲ, ಅದೊಂದು ಉದ್ದೇಶ ಇರ್ಬೋದು. ಜೊತೆಗೆ ಏನಾದ್ರು ಹೊಸ್ದಾಗಿ ಇಂಪ್ಲಿಮೆಂಟೇಶನ್ ಕೂಡ ಮಾಡ್ತಾನೆ ಇರ್ತಾರೆ. ಲೈಕ್ ಈಗೆಲ್ಲ ಅಲ್ಲಿ ಫುಲ್ಲು ಆ ಕಾಡೊಳಗಡೆ ಟ್ರ್ಯಾಕ್ ಇದೆಯಲ್ಲ, ಅಲ್ಲೆಲ್ಲ ಈಗ ಹೊಸ್ದಾಗಿ ಮತ್ತೆ ಲೈಟ್ ಕಂಬ ಕೂಡ ಎಲ್ಲ ನಿಲ್ಲಿಸ್ತಾ ಇದ್ರು. ಸೊ ಹಂಗೆ ನಾನು ಒಳಗಡೆ ಒಂದು ಕಾಫಿ ಕೂಡ ತಗೊಂಡು ಕುಡ್ಕೊಂಡು ಮತ್ತೆ ಪರಿಸರ ನೋಡ್ತಿದ್ದೆ. ಅದೇ ಹೇಳ್ತಿದ್ನಲ್ಲ, ಆ ಕಾಡಲ್ಲಿ ಅಂದ್ರೆ ಈಗ ಟ್ರೈನ್ ಈಗ ಎಲೆಕ್ಟ್ರಿಕಲ್ ಅಲ್ವಾ ಹೋಗೋದು. ಸೊ ಅದಕ್ಕೆ ಎಲ್ಲ ಪೋಲ್ಗಳು ಕೂಡ ನೆಡ್ತಾ ಇದ್ರು ಹೊಸ್ದಾಗಿ, ರೈಟ್ ಸೈಡ್ ಲೆಫ್ಟ್ ಸೈಡ್ ಎಲ್ಲ ನೆಡ್ತಾ ಇದ್ರು. So may be power extension ಮಾಡಕ್ಕೇನೋ start ಮಾಡಿದ್ದಾರೆ ಅನ್ಕೋತೀನಿ. ಸೊ ಅದು ಆದ್ರೆ ಇನ್ನೂ ಚಂದ. ಸೊ ಬಿಫೋರ್ ನಾನು ಒಂದ್ಸಲಿ ಹೋದಾಗ ಆಕ್ಚುಲಿ ಎಕ್ಸ್ಟ್ರಾ ಒಂದು ಇಂಜಿನ್ ಹಾಕೋತಿದ್ರು, ಯಾಕಂದ್ರೆ ಫುಲ್ಲು ಬೆಟ್ಟಗಳೆಲ್ಲ ಇರ್ತಿತ್ತಲ್ಲ, ಗಾಡಿ ಎಳೆಯಕ್ಕಾಗಲ್ಲ ಅಂದ್ಬಿಟ್ಟು ಹಾಕೋತಿದ್ರು. I think ನಾನು ಸಕಲೇಶ್ಪುರಕ್ಕೆ ಬಂದೆ ಅನ್ಕೋತೀನಿ. ಸೊ ಬೋರ್ಡ್ ನೋಡ್ರೆ ಕನ್ಫರ್ಮ್ ಆಗುತ್ತೆ.
ಹೇಳಿ ಯತೀಶ್.
ಸಕಲೇಶ್ಪುರಕ್ಕೆ ಬಂದೆ, ಬೋರ್ಡ್ ನೋಡಿದ್ರೆ ಕನ್ಫರ್ಮ್ ಹೆಂಗ್ ಮಾಡೋದೆ ಅಂದ್ರೆ
ಹ್ಞೂ ಯತೀಶ್, ಆ್ಯಕ್ಚುಲಿ 30 ರೂಪಾಯಿ ಎಕ್ಸ್ಟ್ರಾ
ಸಕಲೇಶ್ಪುರಕ್ಕೆ ಬಂದಿದ್ದೀನಿ.
ನಾನು ರಿಟರ್ನ್ ಮಾಡ್ಕೊಂಡಿದ್ದೆ, ಮಾಡ್ಕೊಳ್ಳಿಲ್ವಲ್ಲ. ಇಲ್ಲ ಅಂದರೆ ನೋಡಿ.
ಆಫ್ಟರ್ ಕುಕ್ಕೆ ಆದ್ಮೇಲೆ ಫಸ್ಟ್ ಸ್ಟಾಪ್ ಬಂದೆ ಸಕಲೇಶ್ಪುರ. ಸೊ ಇಲ್ಲಿ ಜನ ಸಿಕ್ಕಾಪಟ್ಟೆ ಇದ್ರು. ಸೊ ನಮ್ದು ಬೋಗಿಲಿ ಇದ್ದಿದ್ದ ಜಾಗ ಎಲ್ಲ ಫಿಲಪ್ ಆಯ್ತು ಅನ್ಕೋಬೋದು ಇಲ್ಲೇ. ಬಟ್ ನನ್ ಪಕ್ಕ ಒಂದ್ ಜಾಗ ಇನ್ನೂ ಇತ್ತ ಇಲ್ಲ, ಇಲ್ಲೇ ಹತ್ಕೊಂಡ್ರು, ಇನ್ನೊಬ್ರು ಹತ್ಕೊಂಡ್ರು. ಸೊ ನನ್ ಪಕ್ಕ ಕೂಡ ಒಂದ್ ಸೀಟ್ ಬುಕ್ ಆಗಿತ್ತು, ಹತ್ಕೊಂಡ್ರು. ಇಲ್ಲಿಂದ ಪಿಕಪ್ ಆದ್ರು ಜನ, ಹತ್ತಿಸ್ಕೊಂಡು ಹೊರಟ್ವಿ ಮತ್ತೆ. ಈ ಬೆಟ್ಟ ಗುಡ್ಡ ಮರ ಗಿಡ ಹಸ್ರು ಉಸಿರು, ಈ ತಂಪಾದ ಗಾಳಿ, ತಣ್ಣನೆ ಬೀಸುವ ಎಸಿಯ ಗಾಳಿ ಜೊತೆಗೆ ಆಗ ಸಿಗೋ ಬಿಸಿ ಬಿಸಿ ಕಾಫಿ ಚಿಪ್ಸು, ಸಖತ್ತಾಗಿತ್ತು ಗುರು ಜರ್ನಿ. ಮಸ್ತು ಮಸ್ತು ಜರ್ನಿ, ಮಸ್ತು ಮಸ್ತು ಜರ್ನಿ. ಮಂಜುನಾಥ ಸ್ವಾಮಿ, ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನವೂ ಆಯ್ತು, ಜೊತೆಗೆ ಪರಿಸರ ದೇವಿಯ ದರ್ಶನವೂ ಆಯ್ತು, ಹಂಗೆ ಇನ್ಸ್ಟಾಗ್ರಾಮ್ ಟ್ರೈನರ್ ಜರ್ನಿನೂ ಆಯ್ತು, ಚೆನ್ನಾಗಿತ್ತು. ಅದಾದ್ಮೇಲೆ ಬಂದ್ವಿ. ಅಲ್ಲಿಂದ ಸ್ವಲ್ಪ ಹಾಸನು, ಚನ್ನರಾಯಪಟ್ಟಣ, ಕುಣಿಗಲ್ಲು ಎಲ್ಲ ಬಿಟ್ಟು ಬಂದು ತಿಪ್ಸಂದ್ರ ಹ್ಯಾಂಡ್ ಪೋಸ್ಟ್ ಹತ್ರ, ಅಂದ್ರೆ ಮಾಗಡಿ ತಾಲೂಕು ಹತ್ರ ತಿಪ್ಸಂದ್ರ ಹ್ಯಾಂಡ್ ಪೋಸ್ಟ್ ಅಲ್ಲಿ, ತಿಪ್ಸಂದ್ರ ಹ್ಯಾಂಡ್ ಪೋಸ್ಟ್ ಹತ್ರ ತಿಪ್ಸಂದ್ರ ಒಂದು ಸ್ಟಾಪ್ ಇದೆ. ಸೊ ಅಲ್ಲಿ ಹಾಫ್ ಅನ್ ಅವರ್ ಏನೋ ನಿಲ್ಸಿದ್ರು ಗುರು. ಆ ಕ್ರಾಸಿಂಗ್ ಅಂತ ಹೇಳ್ಬಿಟ್ಟು 25 ನಿಮಿಷ ಏನೋ ನಿಲ್ಸಿದ್ರು. ಸೊ ಅಲ್ಲಿ ಇದು ಜಾಗ ಅಂದ್ರೆ ನೈಟ್ ಆಗಿತ್ತು ಆಲ್ರೆಡಿ, ಇಲ್ಲಿ 7 o'clock ಏನೋ ಆಗಿತ್ತು, 7 ಗಂಟೆ ಆಗಿತ್ತು. ಸೊ ನಾನು ಆಚೆ ಬಂದು ಸ್ವಲ್ಪ ಹೊತ್ತು ಆಚೆನೆ ಕೂತ್ಕೊಂಡು ಹಂಗೆ ಆಚೆಯಿಂದ ಒಂದು ವ್ಯೂ ನೋಡಿದೆ ಹೆಂಗ್ ಕಾಣಿಸುತ್ತೆ ಅಂತ.
ಫಸ್ಟ್ ಒಂದು ಬೋಗಿ, ಮತ್ತೆ ಇನ್ನೊಂದು ಬೋಗಿ.
ಸೊ ಇಲ್ಲಿ ನೋಡಿ, ಸೊ ಎಕ್ಸ್ಚೇಂಜ್ ಆಗಬೇಕು ಏನಾದ್ರು ಅಂದ್ರೆ ಇಲ್ಲಿ ಇಳ್ಕೊಂಡು ಈ ಬೋಗಿಯಿಂದ ಬೇರೆ ಬೋಗಿ ಹೋಗ್ಬೇಕು ಅಂದ್ರೆ vistadome ಇಂದ ಸೊ ಹೋಗ್ಬೋದು. ಇಲ್ಲೊಂದು 20 ನಿಮಿಷ ನಿಲ್ಸಿದ್ರು. ಅಲ್ಲಿಂದ ಸ್ಟಾರ್ಟ್ ಆಗಿ ಮತ್ತೆ ಬಂದಿದ್ದೆ ಬ್ಯಾಂಗ್ಳೂರ್ಗೆ. ಅಂದ್ರೆ ಈ ಮತ್ತೆ ನಾನು ಇಳ್ದಿದ್ದೆ ಬ್ಯಾಂಗ್ಳೂರ್ಗೆ. ಇದು ನೋಡ್ತಾ ಇರೋದು ನೀವು ಯಶವಂತಪುರ ರೈಲ್ವೆ ಸ್ಟೇಷನ್. ಸೊ ಎಲ್ಲ ಇಳ್ಕೊಂಡು ಹೋಗ್ತಿದ್ದಾರೆ.
ಫೈನಲಿ
ಆಲ್ರೆಡಿ ಬೋಗಿ ಕೂಡ ಎಲ್ಲ ಖಾಲಿ ಆಗ್ತಿದೆ ನೋಡಿ. ಎಲ್ಲ ಇಟ್ಕೊಂಡು ಹೊರಟ್ರು. ನಾವು ಕೂಡ ನಮ್ಮ ಮನೆ ಕಡೆ ಹೊರಟ್ವಿ.
ಆ್ಯಕ್ಚುಲಿ ಎಷ್ಟೋ ದಿನದಿಂದ ಅನ್ಕೋತಾ ಇದೆ, ಬಹುಶಃ ಒಂದು 3 ವರ್ಷದಿಂದ ಅನ್ಕೋತಾ ಇದೆ ರೈಲಲ್ಲಿ ಧರ್ಮಸ್ಥಳ ಅಂದರೆ ಕುಕ್ಕೆ ರೂಟ್ ಹೋಗಬೇಕು ಹೋಗಬೇಕು ಅಂತ. ಸೊ 3 ವರ್ಷ ಆದಮೇಲೆ ಈ ಕನಸು ನನಸಾಗಿದ್ದು. ಜೊತೆಗೆ ಬರ್ತಾ vistadome ಬೋಗಿಲಿ ಬಂದಿದ್ದು, ಮಳೆ ಟೈಮಲ್ಲಿ ಹೋಗಿದ್ದು. ಸೊ ಚೆನ್ನಾಗಿ ದರ್ಶನವೂ ಆಯಿತು, ಚೆನ್ನಾಗಿ ಟ್ರಾವೆಲಿಂಗು ಆಯಿತು. ಮತ್ತು ಟಿಕೆಟ್ ಕಲೆಕ್ಟ್ರು TC ಮಾತ್ರ ತುಂಬ ಒಳ್ಳೆಯವರಾಗಿದ್ದರು, ತುಂಬ ಚೆನ್ನಾಗಿ ಮಾತಾಡ್ತಿದ್ರು ಕನ್ನಡ ಮಾತ್ರ ಅದ್ಭುತವಾಗಿ ಮಾತಾಡ್ತಿದ್ರು. ಕೇರಳದವರು ಅವ್ರು ಬೇಸಿಕಲಿ, ಬಟ್ ಅದ್ಭುತವಾಗಿ ಕನ್ನಡ ಮಾತಾಡ್ತಿದ್ರು. ನೋಡಿ ಖುಷಿ ಆಯಿತು. ಯಾವುದೋ ಒಂದು ಜಾಗಕ್ಕೆ ಹೋದಾಗ ನಮ್ಮ ಸ್ಟೇಟೇ ಆಗಲಿ ಬೇರೆ ಸ್ಟೇಟೇ ಆಗಲಿ ನಮ್ಗೆ ಅಡ್ಜಸ್ಟ್ ಆಗೋ ಜನ, ನಮ್ಮ ಮಾತೃಭಾಷೆ ಮಾತಾಡೋ ಜನ ಸಿಕ್ಬಿಟ್ರಂತೂ ಅಣ್ಣ ತಮ್ಮರೇ ಜೊತೆ ಸಿಕ್ಕರೆ ಅಷ್ಟು ಖುಷಿ ಆಗ್ಬಿಡುತ್ತೆ. ಹಸಿರು ಸಸ್ಯ ಕಾಶಿ ಜೊತೆಗೆ ನಮ್ಮ ಪಯಣ ಇವತ್ತು ಅದ್ಭುತವಾಗಿತ್ತು. ಮತ್ತು ಬ್ಯಾಕ್ ಟು ಪೊಸಿಷನ್ ಅನ್ನೋಂಗೆ ಮತ್ತೆ ನಮ್ಮ ಉದ್ಯೋಗ ಸ್ಥಳಕ್ಕೆ ಬಂದೆವು, ಅಂದರೆ ಬೆಂಗಳೂರಿಗೆ. ಸೊ ಯಶವಂತಪುರದಿಂದ ಕೊಟ್ಟಿಗೆಪಾಳ್ಯ ಟು ಸುಂಕದಕಟ್ಟೆ ಹೋಗಿ ಊಟ ಮಲ್ಕೋಬೇಕು. ಹಾಂ, ಅಂದರೆ ಹಾಂ ಓಕೆ ಓಕೆ. ಏನು ಗುರು ಜನ ಇವತ್ತು ಯಶವಂತಪುರದಲ್ಲಿ ಈ ಪಡಿ ಜನ ಅವರೇ, ಇಷ್ಟು ಜನ ಇದ್ದಾರೆ ಗುರು. ಎಲ್ಲಿ ಹೋಯ್ತಾರೆ ಗುರು ಇವರು? ಸಿಕ್ಕಾಪಟ್ಟೆ ಜನ ಅವರೇ ಗುರು. ಅಪ್ಪ, ಯಶವಂತಪುರನ ಹಿಂಗ ಯಾವಾಗಲೂ, ಇವತ್ತು ಮಾತ್ರ ಹಿಂಗ? ಸಿಕ್ಕಾಪಟ್ಟೆ ಜನ ಅವರೇ ಗುರು ಇವತ್ತು ಮಾತ್ರ ಯಶವಂತಪುರದಲ್ಲಿ. ಅಷ್ಟು ಯಾವಾಗಲೂ ಹಿಂಗೆ ಅನ್ಸುತ್ತೆ, ನಾವು ಬರೋದು ಅಪರೂಪ ಅಲ್ಲ, ಅದಕ್ಕೆ ಅನಿಸುತ್ತೆ. ಏನು?